ಇದೇನು ಬರ್ತೀನಿ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಸಾಂಬಜಯ ನಮಃ ಪರಾಪತೆ ಶಿವ ಮಹಾದೇವ. ಲಿಂಗ ದರ್ಶನ ಕರಮುಟ್ಟಿ, ಜಂಗಮ ದರ್ಶನ ಶಿರಮುಟ್ಟಿ, ಆವುದು ಘನವೆಂಬೆ ಆವುದು ಕಿರಣಂಬೆ, ತಾಳ ಸಂಪುಟಕ್ಕೆ ಬಾರದ ಘನ ಅರ್ಪಿಸುವುದರೆ ಅರ್ಪಣ ಮುನ್ನೆಲ್ಲ ಗಮನ ನಿರ್ಗಮನವಾಯಿತು. ಈ ಉಭಯ ಭೇದವನ್ನು ಅರಿಯನಾಗಿ ಜಂಗಮವೇ ಲಿಂಗ ಕೂಡಲ. ವಿಶ್ವಸಂತನಾಗಿರ್ತಕ್ಕಂಥ ಜಗಜ್ಯೋತಿ ಬಸವೇಶ್ವರರನ್ನು, ಕಾರುಣಿಕ ಯುಗಪುರುಷ ಸಮಾಜದ ಉದ್ಧಾರಕನಾಗಿರ್ತಕ್ಕಂಥ ಹಾನಗಲ್ಲ ಗುರುಕುಮಾರೇಶ್ವರರನ್ನ ಮತ್ತು ಈ ನಾಡಿನ ಮಹಾ ತಪಸ್ವಿ ಆಗಿರ್ತಕ್ಕಂಥ ಆರಾಧ್ಯ ಗುರು ಚನ್ನಬಸವ ಮಹಾಶಿವಯೋಗಿಯನ್ನು ಹೃದಯ ಸಲ್ಲಿಸಿ, ಇನ್ನುಳಿದ ಎಲ್ಲ ಪೂಜ್ಯ ಪಾದರಲ್ಲಿ ಅಭಿವಂದಿಸಿ ಮತ್ತು ಬಸವ ತತ್ವದ ಅನುಯಾಯಿಗಳಾಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿ, ಎಲ್ಲ ಸದ್ಭಕ್ತರು, ಇವತ್ತು ಸಿಂಧನೂರು ತಾಲೂಕಿನಲ್ಲಿ ಬಸವ ತತ್ವದ ಅನುಯಾಯಿಗಳ ಕಾರ್ಯಕ್ರಮವನ್ನು ಇಲ್ಲಿ ನೆರವೇರಿದೆ. ಬಸವ ತತ್ವ ಅಂತಂದರೆ ಅದು ಮಹಾ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಮಹಾ ದಾರಿಯನ್ನು ತೋರಿಸ್ತಕ್ಕಂಥದ್ದು. ಬಸವಣ್ಣ ಎಲ್ಲರಿಗೂ ಮಾರ್ಗದರ್ಶನ ಕೊಟ್ಟಿರ್ತಕ್ಕಂಥವ್ರು ಯಾರು? ಬಸವಣ್ಣ. ಒಬ್ಬರಿಗೆಲ್ಲ, ಒಂದು ಮತದವರಿಗೆಲ್ಲ, ಎಲ್ಲ ಮತವರನ್ನು ಅಪ್ಪಿಕೊಂಡಿರ್ತಕ್ಕಂಥವ್ರು ಯಾರಾದ್ರಿಂದ ಬಸವಣ್ಣ ಅಪ್ಪಿಕೊಂಡ. ಬಸವಣ್ಣ ಅಂಬಿಗರನ್ನು ಒಪ್ಪಿಕೊಂಡ, ಮಾದರ ಚೆನ್ನಯ್ಯನನ್ನು ಒಪ್ಪಿಕೊಂಡ, ಮಡಿವಾಳ ಮಾಚಿದೇವರನ್ನು ಒಪ್ಪಿಕೊಂಡ, ಎಲ್ಲವನ್ನೂ ಒಪ್ಪಿಕೊಂಡಿರ್ತಕ್ಕಂಥದ್ದು ಬಸವಣ್ಣ. ಬರ್ತೀವಿ ಯಾರಾದರೂ ಇದ್ರ ಎದುರಿದ್ರು ಜನರಿದ್ರು ಬಸವಣ್ಣ ಆ ಆ ಕೆಲಸವನ್ನು ಮಾಡಿದ, ಎಲ್ಲರೂ ಕೂಡಿಸ್ತಾವ. ಬಸವಣ್ಣ ಬಸವಣ್ಣ ಎಲ್ಲರನ್ನೂ ಕೂಡಿಸ್ಕೊಂಡು ಎಲ್ಲ ಇದು ಮಾಡ್ಕೊಂಡು ತನ್ನ ಇದರಲ್ಲಿ ಮಾಡಿಕೊಂಡಿರ್ತಕ್ಕಂಥ ಮಾರ್ಗದರ್ಶನ ಕೊಟ್ಟ ಬಸವಣ್ಣ. ಮಾರ್ಗದರ್ಶನ ಕೊಟ್ಟು ಅವರಿಗೆ ಒಂದೊಂದು ಕಾಯಕ ಕೊಟ್ಟ. ಸುಮ್ಮನೆ ಬಿಡಲಿಲ್ಲ ಅವ್ರನ್ನ. ನೀನು ಈ ಕಾಯಕ ಮಾಡು, ನೀನು ಈ ಕಾಯಕ ಮಾಡು, ನೀನು ಈ ಕಾಯಕ ಮಾಡು, ಒಬ್ಬರಿಗೆ ಎಲ್ಲರಿಗೂ ಒಂದೊಂದು ಕಾಯಕವನ್ನು ಕೊಟ್ಟು ಎಲ್ಲರನ್ನೂ ಮಾರ್ಗದರ್ಶನ ಕೊಟ್ಟಿರ್ತಕ್ಕಂಥ ಬಸವಣ್ಣ. ಅಂಥವರ ಬಸವ ತತ್ವದ ಆಚರಣೆಯನ್ನು ನಾವೆಲ್ಲರೂ ತಂದ್ಕೊಳ್ಬೇಕು. ಎಲ್ಲರೂ ಒಂದೇ, ನಾವು ಬಸವ ತತ್ವದವರು ನಾವೆಲ್ಲರೂ. ಬಸವನ ಆಚರಣೆ, ಆತನ ಆಚರಣೆ ಏನಿತ್ತು, ಆತನ ವಿಚಾರ ಏನಿತ್ತು, ಆತನ ಮಾರ್ಗ ಏನಿತ್ತು, ಆತನ ವಿಚಾರವನ್ನು ವಿಚಾರ ಅಳವಡಿಸಿ ಮನಸ್ಸಿನಲ್ಲಿ ತಂದುಕೊಂಡು ನಾವು ಅದನ್ನು ಮಾಡಿದ್ದಾದ್ರೆ ಮಾತ್ರ ಬಸವ ತತ್ವನ ಆಚರಣೆ ತಂದಂಗೆ ಆಗ್ತದೆ, ಬಸವ ಇದು ಏನೇ ಮಾಡ್ದಂಗೆ ಆಗ್ತದೆ. ಸುಮ್ಮನೆ ಮಾತಿನಲ್ಲಿ ಮಾತನಾಡಿದರೆ, ಇದು ಮಾಡಿದರೆ ಸುಮ್ಮನೆ ಅದಾಗಬಾರದು. ಎನ್ನ ನಡೆಯ ನಡೆಯಲ್ಲಿ ನುಡಿದಂತೆ ನಡೀತಕ್ಕಂಥ ನಡೆಯಲ್ಲಿ ಬರಬೇಕದು. ನಡೆದಂತಾಗ ಮಾತ್ರ ಬಸವ ತತ್ವವನ್ನು ಆಚರಣೆ ತಂದು ಅದರಲ್ಲಿ ನಡೆದಿದ್ದಾದ್ರೆ ಮಾತ್ರ ಬಸವ ತತ್ವ ಆಚರಣೆ ತಂದಂಗೆ ಆಗ್ತದೆ. ಇಲ್ದಿದ್ರೆ ಸುಮ್ಮನೆ ವೇದಿಕೆ ಮೇಲೆ ಕುತ್ಕೊಂಡು ನಾಲ್ಕು ಮಾತಾಡಿ ಚಂದಾಗಿ ಮಾತು ಕಲ್ತಿರ್ತಾರೆ, ಚಂದಾಗಿ ನಾಲ್ಕು ಮಾತಾಡಿ ಚಂದಾಗಿ ಮಾತು ಮಾಡಿ ಮನಸ್ಸನ್ನು ಎಲ್ಲರ ಜನಗಳ ಮನಸ್ಸು ಮಾಡಿಕೊಂಡು ಅವರನ್ನು ಮನಸ್ಸೊಲಿತಕ್ಕಂಥದ್ದೆಲ್ಲ ಬಸವ ತತ್ವವನ್ನು ನಮ್ಮಲ್ಲಿ ಅಳವಡಿಸಿಕೊಂಡು ನಮ್ಮ ಇದರಲ್ಲಿ ನಾವು ತಂದ್ಕೊಂಡಾಗ ಮಾತ್ರ ನಿಜವಾಗಿ ಬಸವ ತತ್ವವನ್ನು ಆಚರಣೆ ಬಂದಂಗೆ ಆಗ್ತದೆ, ಬಸವ ತತ್ವವನ್ನು ನಾವು ತಂದ್ಕೊಂಡಂಗೆ ಆಗ್ತದೆ. ಆದಾಗ ಮಾತ್ರ ಬಸವನ ಆಚರಣೆ ಬಂದಾಗ ಇದಾಗ್ತದೆ. ಅಂತ ನಾವೆಲ್ಲರೂ ಬಸವ ಅನುಯಾಯಿಗಳಾಗಿದ್ದಾದ್ರೆ ಮಾತ್ರ, ಆದರೆ ನಾವೆಲ್ಲ ಆತನ ಮಾರ್ಗದರ್ಶನ ಹೋಗಬೇಕಾಗಿತ್ತಾದರೆ ಆತನ ವಿಚಾರವನ್ನು, ಆತನ ಇದರನ್ನ, ಅವನ ಎಲ್ಲರನ್ನೂ ಅಪ್ಪಿಕೊಂಡ ಇವನಾರವ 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 ಎಂದರಿಸಿದಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಕೂಡಲ ಸಂಗಮ ದೇವರ ಮನೆಯ ಮನೆ ಅಂತಕ್ಕಂಥ ಮಾತು. ಇವನಾರು ಯಾರು ಅಂತ ಎಣಿಸಲಿಲ್ಲ ಆತ. ಅವನು ಎಲ್ಲ ಯಾರಾದರೂ ಒಂದು ಅವನು ಒಪ್ಪಿಕೊಂಡ, ಇವ್ರನ್ನೂ ಒಪ್ಪಿಕೊಂಡ, ಮತ್ತೊಬ್ಬರು ಒಪ್ಪಿಕೊಂಡ, ಅಪ್ಪಿಕೊಂಡ ಅವನು ಬಸವಣ್ಣ ಎಲ್ಲರಿಗೆ ಮೇಲ್ ಇರ್ತಾನೆ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನವೇ ಸಾಕ್ಷಿ, ಕೂಡಲ ಸಂಗಮ ದೇವ. ಬಸವಣ್ಣ ಏನ್ ಮಾಡ್ಕೊಂಡ, ಎನಗಿಂತ ಕಿರಿಯರಿಲ್ಲ, ತಾನು ಸಣ್ಣವನಾದ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಯಾರು ಆ ಮಾರ್ಗದಲ್ಲಿ ಹೋಗ್ತಾರೆ, ಯಾರು ಆ ಮಾರ್ಗದಲ್ಲಿ ನಡ್ಕೊಳ್ತಾರೆ, ಯಾರು ಆ ರೀತಿಯಲ್ಲಿ ಬರ್ತಾರೆ, ಅವರನ್ನು ಹಿರಿಯರು ಮಾಡಿದವನು ಆ ಮಾರ್ಗದಲ್ಲಿ ಮಾಡಿದ, ಅವರು ಹಿರಿಯರು ಮಾಡಿ ತಾನು ಕಿರಿಯನಾಗಿ ಕಿರಿಯನಾಗಿ ಬಸವ ತತ್ವನ ತನ್ನ ಆಚರಣೆಯಲ್ಲಿ ತಂದ್ಕೊಂಡವ್ರ ಬಸವಣ್ಣ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ನಿಮ್ಮ ಪಾ ಹಂಗ ಅನ್ಲಿಲ್ಲ ಆತ, ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನವೇ ಸಾಕ್ಷಿ, ನಿಮ್ಮ ಪಾದ ಸಾಕ್ಷಿಯಾಗಿ ನಾ ಹೇಳ್ತಾ ಇದ್ದಾನೆ, ನಿಮ್ಮ ಮನಸ್ಸಾಕ್ಷಿಯಾಗಿ ನಾ ಹೇಳ್ತಾ ಇದ್ದಾನೆ. ಆ ಆಚರಣೆ ನಾನು ತಂದ್ಕೊಳ್ಬೇಕು. ಆ ಆಚರಣೆ ಇದು ಮಾಡ್ಕೊಂಡು ಎಲ್ಲರೂ ಅನ್ಕೊಂಡು ಆ ಮಾರ್ಗದಲ್ಲಿ ತಂತಕ್ಕಂಥ ತಂದಿರ್ತಕ್ಕಂಥ ಪೂಜ್ಯ ವ್ಯಕ್ತಿ ಯಾರಾದರೂ ಒಂದು ವ್ಯಕ್ತಿ ಅಲ್ಲದು ಒಂದು ಶಕ್ತಿ. ಬಸವಣ್ಣ ಒಬ್ಬ ವ್ಯಕ್ತಿ ಅಲ್ಲ ಆತ, ಒಂದು ಶಕ್ತಿಯಾಗಿ ಎಲ್ಲರಿಗೆ ಮಾರ್ಗದರ್ಶನ ಕೊಟ್ಟು ಮಾ ಅವನನ್ನೆಲ್ಲ ಎಲ್ಲರೂ ಎತ್ತಿ ಹಿಡಿದಿರ್ತಕ್ಕಂಥ ಪೂಜ್ಯ ವ್ಯಕ್ತಿ ಬಸವಣ್ಣ ಆದಂತಕ್ಕಂಥವನ ಅವನ ಅನುಯಾಯಿಗಳಾಗಿರ್ತಕ್ಕಂಥ ನಾವೆಲ್ಲರೂ ಆ ಬಸವನ ತತ್ವವನ್ನು ಆಚರಣೆ ತಂದುಕೊಳ್ಳೋಣ. ಅವನ ಯಾವ ರೀತಿ ನಡೆದ, ಯಾವ ರೀತಿ ನುಡಿದ, ನುಡಿದಂತೆ ನಡೆ. ಬರೇ ನುಡಿ ಮಾಡ್ಲಿಲ್ಲ ಆತ, ನುಡಿದು ನುಡಿದು ಯಾವ ರೀತಿ ನುಡಿದ ಆ ರೀತಿ ನಡೆದು ತೋರಿಸಿದ ಬಸವಣ್ಣ. ಇವತ್ತ ನುಡಿಯೋರು ಬಹಳ ಮಂದಿಗಿದ್ದಾರೆ, ಸಾಕಷ್ಟು ಮಾತಾಡ್ತಕ್ಕಂಥ ಬಹಳ ಮಂದಿಗಿದ್ದಾರೆ. ಆದ್ರೆ ನುಡಿದಲ್ಲಿರ್ತಕ್ಕಂಥ ನಡೆಯಲ್ಲಿ ಯಾರಲ್ಲಿ ಇಲ್ಲ. ಇವತ್ತ ಬರೇ ಮಾತಿನಲ್ಲಿ ಮಾತಿನಲ್ಲಿ ಎಲ್ಲರೂ ಮಾತಿನಲ್ಲಿ ಮೋಡಿ ಹಾಕ್ತಕ್ಕಂಥ ಮಂದಿ ಬಹಳ ಆಗಿದ್ದಾರೆ. ಮಾತಿನಲ್ಲಿ ಮೋಡಿ ಹಾಕ್ತಕ್ಕಂಥದ್ದು ಆಗಬಾರ್ದು. ಮಾತು ಯಾವ ಮಾತನ್ನ ಆಡ್ತವಿ, ಯಾವ ಮಾತನ್ನ ಇದು ಮಾಡ್ತವಿ, ಅದರಲ್ಲಿ ನಡೆದು ತೋರಿಸಿದ್ದಾಗ ಮಾತ್ರ ಬಸವ ತತ್ವನ ಆಚರಣೆ ನಿರ ಆಗ್ತದೆ. ಇಲ್ಲಿದ್ರೆ ಸುಮ್ಮನೆ ಬಸವ ತತ್ವನ ಬಾಯಲ್ಲಿ ಹೇಳ್ಕೊಂಡು ಬಸವದ ಆಚರಣೆ ಮಾಡ್ತಕ್ಕಂಥದ್ದಲ್ಲ. ಬಸವ ತತ್ವವನ್ನ ನಡೆದು ತೋರಿಸಿದಾಗ ಮಾತ್ರ ಬಸವ ತತ್ವದ ಆಗ್ತದೆ. ಅದಕ್ಕೋಸ್ಕರವಾಗಿ ನೀವೆಲ್ಲರೂ ಬಸವತತ್ವನ ಅಳವಡಿಸಿಕೊಳ್ಳ್ರಿ, ಬಸವದ ಮಾರ್ಗದಲ್ಲಿ ಹೋಗ್ರಿ, ಆಚಾರವಂತರಾಗ್ರಿ, ನೀತಿವಂತರಾಗ್ರಿ, ಭಕ್ತಿವಂತರಾಗ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತುಗಳು ಮುಕ್ತಾಯ. ತಗೊಳ್ರಿ.
ಇಲ್ಲಿವರೆಗೆ ಆಶೀರ್ವಾದವನ್ನು ಪೂಜೆಯಲ್ಲಿ ಸಮರ್ಪಿಸಿಕೊಳ್ತಾ, ಈಗ ನಾಗನಗೌಡರು ಸಂಚಾಲಕರು ಜಿಲ್ಲಾ ಸಮಿತಿಯವರು ಒಂದು ವಿಷಯ ಹೇಳಿದ್ರು, ಮರೆತೋಗಿತ್ತು ನಮಗೆ. ಈ ಒಂದು ಜಿಲ್ಲಾ ಸಮಿತಿಗೆ ಪ್ರತಿ ತಾಲೂಕಿನಿಂದ ಇಬ್ಬರು ಪ್ರತಿನಿಧಿಗಳನ್ನ ಅಲ್ಲಿ ಜಿಲ್ಲಾ ಸಂಚಾಲಕ ಸಮಿತಿಯಲ್ಲಿ ತೆಗೆದುಕೊಳ್ಳಲಾಗ್ತದೆ. ಆ ಒಂದು ಸಮಿತಿಗೆ ಪಂಪನಗೌಡ ಬಾದರ್ಲಿ ಅವರು ಮತ್ತು ಸೋಮನಗೌಡ ಬಾದರ್ಲಿ ಅವರು ಬಂದು ಆ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕಂತೇಳಿ ಅವ್ರನ್ನ ಕೇಳ್ಕೊಳ್ತಾ ಇದ್ದೇನೆ. ಹೊರಗಡೆ ಇದ್ರೆ ದಯವಿಟ್ಟು ಬರಬೇಕು. ಪಂಪನಗೌಡರು ಹೊರಗಡೆ ಇದ್ರೆ ಬರಬೇಕು ದಯವಿಟ್ಟು.
ಮಂಗಲಲ್ಲಿ. ಹ್ಮ್. ಈಗ ಈ ಕಾರ್ಯಕ್ರಮದ ಒಂದು ಪ್ರಮುಖ ಕೊನೆಯ ಘಟ್ಟ. ಈಗಾಗಲೇ ಅಲ್ಲಿ ಬೇರೆ ಕಾರ್ಯಕ್ರಮಗಳು ಇರೋದರಿಂದ ಬಂದಂಥ ಎಲ್ಲ ಪೂಜ್ಯರನ್ನ.